ಬೆಳಗಾವಿಯಲ್ಲಿ ಡಿಸೆಂಬರ್ 9ರಿಂದ ನಡೆಯುವ ರಾಜ್ಯ ವಿಧಾನ ಮಂಡಲದ ಅಧಿವೇಶನದ ಆರಂಭಕ್ಕೂ ಮುನ್ನವೇ ವಿಶೇಷಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಗೌರವಧನ ಹಾಗೂ ಕನಿಷ್ಠ ವೇತನವನ್ನು ಜಾರಿಗೊಳಿಸಬೇಕೆಂದು ನವ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂಬಾಜಿ ಮೇಟಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ಕಚೇರಿ ವ್ಯಾಪ್ತಿಯ ವಿಆರ್ಡಬ್ಲ್ಯೂಗಳಿಗೆ ಪಂಚತಂತ್ರ 2.0 ತಂತ್ರಾಂಶದ ಅಡಿ ಸ್ವತಂತ್ರವಾಗಿ ಇ ಹಾಜರಾತಿ ನೀಡಲು ವಿಕಲಚೇತನರಿಗೆ ನೀಡುವ ಶೇಕಡ 5ರ ಅನುದಾನದ ಅಡಿಯಲ್ಲಿ ಪ್ರತ್ಯೇಕವಾಗಿ ಕಂಪ್ಯೂಟರ್ ಒದಗಿಸಬೇಕು. ಬಯೋಮೆಟ್ರಿಕ್ ಇ ಹಾಜರಾತಿಯಲ್ಲಿ ರಾಜ್ಯ ಸರ್ಕಾರಿ ವಿಕಲಚೇತನ ನೌಕರರಿಗೆ ಒದಗಿಸಿರುವ ಮಿದು ಸಮಯಾವಕಾಶವನ್ನು ವಿವಿಧೋದ್ದೇಶ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೂ ನೀಡಬೇಕು. ಗ್ರಾಮೀಣ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೆ ವಿಆರ್ಡಬ್ಲ್ಯೂ ಗ್ರಾಮ ಪಂಚಾಯಿತಿ ಕಚೇರಿಯ ಇತರೆ ಕೆಲಸಗಳನ್ನು ನಿರ್ವಹಿಸುವಂತೆ ಒತ್ತಡ ಹೇರುವುದನ್ನು ಕೂಡಲೇ ನಿಲ್ಲಿಸಬೇಕು. ಇ ಹಾಜರಾತಿಯಲ್ಲಿ ಆಗಿರುವ ವಿಳಂಬಕ್ಕಾಗಿ ಕಡಿತಗೊಳಿಸಲಿರುವ ಪುನರ್ವಸತಿ ಕಾರ್ಯಕರ್ತರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಪೂರ್ಣ ಪ್ರಮಾಣದ ಗೌರವಧನವನ್ನು ಕೂಡಲೇ ಪಾವತಿಸಬೇಕೆಂದು ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ನಾಯಕ್, ದತ್ತಾತ್ರೇಯ ಕುಡುಕಿ, ಸಿದ್ದರೂಢ ಬೀರ್ದಾರ್, ಬಸವರಾಜ್ ಸಾಸಲ್ಮರಿ, ರಾಘವೇಂದ್ರ, ಮಾಯಪ್ಪ, ಎಂಡಿ ಹುಸೇನ್ ಸಾಬ್ ಸೇರಿದಂತೆ ಇನ್ನ ಇತರರು ಇದ್ದರು.
ರಾಜ್ಯದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ವಿ. ಅತ್ಯಂತ ತೀವ್ರಗತಿಯಲ್ಲಿ ಎಂಟೆಂಟು ಜನ ಸತ್ಯಾಗ್ರಹಿಗಳನ್ನು ಅನ್ನ ನೀರನ್ನು ತ್ಯಾಗ ಮಾಡಿಸಿದ, ಉಪವಾಸ ಕೂಡಿಸಿ ಹೋರಾಟ ಮಾಡಿದ್ರು ಕೂಡ ಇದುವರೆಗೂ ಸರ್ಕಾರ ನಮ್ಮ ಒಂದೇ ಒಂದು ಬೇಡಿಕೆನ ಈಡೇರಿಸಲು ಸ್ಪಂದಿಸಿಲ್ಲ ಅಂತೇಳಿ ನಾವು ಅದನ್ನು ಖಂಡನೆ ಮಾಡ್ತೀವಿ.